ಲೈನರ್ ಸ್ಪರ್ಶಿಸಿ ಟೈರ್ ಬ್ಲಾಸ್ಟ್ ಆಗಿದ್ದು ಖಾಸಗಿ ಬಸ್ಗೆ ಬೆಂಕಿ ಹೊತ್ಕೊಂಡಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ತಪ್ಪಿದೆ. ಗೊಯಿಲಾಳು ಟೋಲ್ ಬಳಿ ಹೊತ್ತಿ ಉರಿದಿದೆ ಖಾಸಗಿ ಬಸ್. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗೊಯಿಲಾಳು ಬಳಿ ನಡೆದಿರುವಂತಹ ಘಟನೆ ಇದು. ಬೆಳಗಾವಿಯಿಂದ ಬೆಂಗಳೂರಿಗೆ ತೆರಳುತ್ತಾ ಇದ್ದಂತಹ ಖಾಸಗಿ ಬಸ್ ಇದು. ಸದ್ಯಕ್ಕೀಗ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ. ಟೈರ್ ಬಳಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಬಸ್ ಅನ್ನ ಚಾಲಕ ನಿಲ್ಲಿಸ್ತಾರೆ. ಏಕಾಏಕಿ ಟೈರ್ ಸ್ಫೋಟ ಆಗತ್ತೆ. ಹೊತ್ತಿ ಉರಿದಿದೆ ಈ ರೀತಿಯ ಖಾಸಗಿ ಬಸ್. ಇವತ್ತು ಬೆಳಗ್ಗೆ 4:30 ಸುಮಾರಿಗೆ ಸಂಭವಿಸಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಟೈರ್ ಬ್ಲಾಸ್ಟ್ ಆಗಿ ಈ ರೀತಿಯಾಗಿ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಭಾರಿ ಅನಾಹುತವೇ ತಪ್ಪಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗೊಯಿಲಾಳು ಬಳಿ ನಡೆದಿರುವಂತಹ ಘಟನೆ ಇದು. ಬೆಳಗಾವಿಯಿಂದ ಬೆಂಗಳೂರಿಗೆ ತೆರಳುತ್ತಾ ಇದ್ದಂತಹ ಖಾಸಗಿ ಬಸ್ ಇದು. ಸದ್ಯಕ್ಕೀಗ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ. ಟೈರ್ ಬಳಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಬಸ್ ಅನ್ನ ಚಾಲಕ ನಿಲ್ಲಿಸ್ತಾರೆ. ಏಕಾಏಕಿ ಟೈರ್ ಸ್ಫೋಟ ಆಗತ್ತೆ. ಹೊತ್ತಿ ಉರಿದಿದೆ ಈ ರೀತಿಯ ಖಾಸಗಿ ಬಸ್. ಇವತ್ತು ಬೆಳಗ್ಗೆ 4:30 ಸುಮಾರಿಗೆ ಸಂಭವಿಸಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಟೈರ್ ಬ್ಲಾಸ್ಟ್ ಆಗಿ ಈ ರೀತಿಯಾಗಿ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಭಾರಿ ಅನಾಹುತವೇ ತಪ್ಪಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗೊಯಿಲಾಳು ಬಳಿ ನಡೆದಿರುವಂತಹ ಘಟನೆ ಇದು. ಬೆಳಗಾವಿಯಿಂದ ಬೆಂಗಳೂರಿಗೆ ತೆರಳುತ್ತಾ ಇದ್ದಂತಹ ಖಾಸಗಿ ಬಸ್ ಇದು. ಸದ್ಯಕ್ಕೀಗ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ. ಟೈರ್ ಬಳಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಬಸ್ ಅನ್ನ ಚಾಲಕ ನಿಲ್ಲಿಸ್ತಾರೆ. ಏಕಾಏಕಿ ಟೈರ್ ಸ್ಫೋಟ ಆಗತ್ತೆ. ಹೊತ್ತಿ ಉರಿದಿದೆ ಈ ರೀತಿಯ ಖಾಸಗಿ ಬಸ್. ಇವತ್ತು ಬೆಳಗ್ಗೆ 4:30 ಸುಮಾರಿಗೆ ಸಂಭವಿಸಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಟೈರ್ ಬ್ಲಾಸ್ಟ್ ಆಗಿ ಈ ರೀತಿಯಾಗಿ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಭಾರಿ ಅನಾಹುತವೇ ತಪ್ಪಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗೊಯಿಲಾಳು ಬಳಿ ನಡೆದಿರುವಂತಹ ಘಟನೆ ಇದು. ಬೆಳಗಾವಿಯಿಂದ ಬೆಂಗಳೂರಿಗೆ ತೆರಳುತ್ತಾ ಇದ್ದಂತಹ ಖಾಸಗಿ ಬಸ್ ಇದು. ಸದ್ಯಕ್ಕೀಗ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ. ಟೈರ್ ಬಳಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಬಸ್ ಅನ್ನ ಚಾಲಕ ನಿಲ್ಲಿಸ್ತಾರೆ. ಏಕಾಏಕಿ ಟೈರ್ ಸ್ಫೋಟ ಆಗತ್ತೆ. ಹೊತ್ತಿ ಉರಿದಿದೆ ಈ ರೀತಿಯ ಖಾಸಗಿ ಬಸ್. ಇವತ್ತು ಬೆಳಗ್ಗೆ 4:30 ಸುಮಾರಿಗೆ ಸಂಭವಿಸಿರುವಂತಹ ಘಟನೆ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಟೈರ್ ಬ್ಲಾಸ್ಟ್ ಆಗಿ ಈ ರೀತಿಯಾಗಿ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಭಾರಿ ಅನಾಹುತವೇ ತಪ್ಪಿದೆ.
ಸಭಾಪತಿಗಳೇ ಅವರು ರೂಲಿಂಗ್ ಕೊಟ್ಟರು, ತೀರ್ಪು ಕೊಟ್ಟರು ನಮಗೆ. ನಾನು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದೆ. ನೋಡಿ, ವಿಧಾನ ಪರಿಷತ್ನಲ್ಲಿ ಒಂದು ಮೈಕ್ರೋಫೋನ್ ಮೂಲಕ ಆಡಿಯೋ ರೆಕಾರ್ಡ್ ಆಗುತ್ತೆ, ಇನ್ನೊಂದು CC ಕ್ಯಾಮ್ರಾದ ಮೂಲಕ ಮತ್ತು ಕ್ಯಾಮ್ರಾ ಮೂಲಕ ವಿಡಿಯೋ ರೆಕಾರ್ಡ್, ವಿಜುವಲ್ಸ್ ರೆಕಾರ್ಡ್ ಆಗುತ್ತೆ. ಇದ್ರ ಜೊತೆಗೆ ಸ್ಟೆನೋಗ್ರಾಫರ್ಸು ಒಂದೊಂದು ಶಬ್ದನ ಯಾರ್ಯಾರು ಮಾತಾಡಿದ್ರು ಅನ್ನೋದನ್ನು ಬರೆದಿಟ್ಕೊಳ್ತಾರೆ, ದಾಖಲಿಸ್ತಾರೆ. ಮೂರು ಕಡೆಯಿಂದ ರೆಕಾರ್ಡ್ ಆಗುತ್ತೆ. ಮೂರು ಕಡೆ ರೆಕಾರ್ಡನ್ನು ನಾನು ಪರಿಶೀಲನೆ ಮಾಡಿದ್ದೀನಿ. ಆ ಥರದ್ದು ಯಾವುದು ಕೂಡ ಕಂಡು ಬಂದಿಲ್ಲ ಅವ್ರು ಹೇಳಿದ ರೀತಿಯಲ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿಯಲ್ಲಿ. ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ದರೆ ತಾನು ತೋರಿಸಿ ಅಂತ ಅವ್ರಿಗೆ ಹೇಳಿದ್ದಾರೆ. ಅವರೇನು ದಾಖಲೆಗಳನ್ನು ತೋರಿಸಿಲ್ಲ, ಅವರು ಕೇವಲ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ.
ಹೈಕೋರ್ಟ್ನ ಆದೇಶದ ಬೆನ್ನಲ್ಲೇ ಕಳೆದ 24 ಗಂಟೆಗಳಿಂದಲೂ ಕೂಡ ಪೊಲೀಸರ ವಶದಲ್ಲಿದ್ದಂಥ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರನ್ನ ಇದೀಗ ಪೊಲೀಸರು ಬಿಡುಗಡೆಗೊಳಿಸಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸಿಟಿ ರವಿ ಅವರ ಪತ್ನಿ ಪಲ್ಲವಿ ರವಿ ಅವರು ಇರುವಂಥದ್ದು. ಮೇಡಮ್, ಅವರು ವಶಕ್ಕೆ ತೆಗೆದುಕೊಂಡಾಗ ನಿಮಗೆ ಶಾಕ್ ಆಯ್ತಾ, ಹೇಗಾಯ್ತು ಮೇಡಮ್?
ವಶಕ್ಕೆ ತೆಕ್ಕೊಂಡಾಗ ಏನು ಶಾಕ್ ಆಗಲಿಲ್ಲ, ಆ ಸ್ಟೇಷನಿಂದ ಆಚೆ ಹೋದ್ಮೇಲೆ ಶಾಕ್ ಆಯಿತು.
ಮೇಡಮ್, ಈಗ ಈ ಎಲ್ಲ ಪ್ರಹಸನನ ನೋಡಿದ್ದೀರಾ ನೀವು, ದೃಶ್ಯ ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ಈ ಪ್ರಹಸನದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಮೇಡಮ್? ಅಂದರೆ ಅವರನ್ನು ಸ್ಟೇಷನಿಂದ ಕರ್ಕೊಂಡೋಗಿದ್ದು ಅವೆಲ್ಲ ಪ್ರಹಸನ.
ಅವರು ಬೆಳಗಾಂ ಅಧಿವೇಶನದಲ್ಲಿದ್ದಾಗ ಆ ವಿಧಾನಸಭೆ ಒಳಗೆ, ವಿಧಾನ ಪರಿಷತ್ ಒಳಗೆ ಏನೇನು ಮಾತುಕತೆ ಆಯಿತೋ ಅದು ಅಲ್ಲೇ ಬಗೆಹರಿಸ್ಬೇಕಿತ್ತು. ಅದನ್ನು ಹೊರಗೆ ತಂದು ರೌಡಿಗಳೆಲ್ಲ ಒಳಗೆ ಬಂದು ಅಲ್ಲಿ ಗಲಾಟೆ ಮಾಡೋವಂಥ ವಾತಾವರಣ ಸೃಷ್ಟಿಸಿರೋದೇ ಈಗ ಸರ್ಕಾರ ಯಾರ್ದಿದೆ ಅವರೇ ಮಾಡಿದ್ದಾರೆ. ಹಾಗಾಗಿ ಹೊರಗೆ ಬಂದಮೇಲೆ ಒಂದು ಜನಪ್ರತಿನಿಧಿಗೆ ಭದ್ರತೆ ಏನೂ ಇರಲಿಲ್ಲ. ಅವ್ರನ್ನ ಅಲ್ಲಿಂದ ನೇರವಾಗಿ ಕರ್ಕೊಂಡು ಹೋದರು ಸ್ಟೇಷನಿಗೆ. ಆಯಿತು, ಸ್ಟೇಷನಿಗೆ ಕರ್ಕೊಂಡು ಹೋದ್ಮೇಲೆ FIR ಹಾಕಿದ್ಮೇಲೆ ನಾವೇನು ಬೇಲ್ ತೊಗೋಬೇಕೋ ಅದನ್ನ ಕೆಲಸ ನಮ್ಮದಾಗಿರುತ್ತೆ, ನಾವು ಮಾಡ್ಕೊತಿದ್ವಿ. ಅದು ಬಿಟ್ಟು ರಾತ್ರಿ ಅಲ್ಲಿಗೆ ಕಳಿಸ್ತೀವಿ ಇಲ್ಲಿಗೆ ಕಳಿಸ್ತೀವಿ ಅಂತೇಳಿ ಇಡೀ ರಾತ್ರಿ ಬೆಳಗಾಮಿಂದ ಇಡೀ ಊರನ್ನ ಸುತ್ತಿಸೋದು ಎಷ್ಟು ಮಟ್ಟಿಗೆ ನ್ಯಾಯ? ನಾವು ಯಾರನ್ನು ನ್ಯಾಯ ಕೇಳೋದು? ಕೊನೆ ಪಕ್ಷ ಒಂದು ಇನ್ಫಾರ್ಮೇಷನ್ ಇಲ್ಲ ನಮ್ಮ ಮನೆಗಾಗಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಯಾರೇ ಒಬ್ಬರು ಹಿರಿಯ ನಾಯಕರಿಗಾಗಲಿ ಅಥವಾ ನಮ್ಮ ಜಿಲ್ಲಾ ಅಧ್ಯಕ್ಷರಿಗಾಗಲಿ ಒಂದೇ ಒಂದು ಸಣ್ಣ ಇನ್ಫಾರ್ಮೇಷನ್ ಇಲ್ಲ. ಯಾಕೆಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗಿರ್ಬೇಕಾದ್ರೆ ಒಬ್ಬ ಜನಪ್ರತಿನಿಧಿಗೆ ಈ ಪರಿಸ್ಥಿತಿ ಬಂದಾಗ ಸಾಮಾನ್ಯ ಕಾರ್ಯಕರ್ತರಾಗಲಿ ಸಾಮಾನ್ಯ ಜನರನ್ನ ಹೇಗೆ ಸರ್ಕಾರ ನಡೆಸ್ಕೊಳತ್ತೆ ಅಂತ ಇದರಲ್ಲೇ ಗೊತ್ತಾಗುತ್ತಲ್ವ?
ಮೇಡಮ್, ಈಗ ಪೊಲೀಸರು ಅವರನ್ನು ವಶಕ್ಕೆ ತೆಗೆದುಕೊಂಡಾಗ ಅವರ ಮನೆಯವರಿಗೆ ವಿಚಾರ ಮುಟ್ಟಿಸ್ಬೇಕು, ಅಂದರೆ ಆ ವಿಚಾರನ ಮುಟ್ಟಿಸ್ಲೇಬೇಕು. ಆದರೆ ಈವರೆಗೂ ಕೂಡ ನಿಮಗೆ ವಿಚಾರ ಮುಟ್ಟಿಸಿದ್ರೆ ಏನು ಮೇಡಮ್?
ಖಂಡಿತ ಅವ್ರ ವಿಚಾರ ಮುಟ್ಸಿಲ್ಲ. ನಾನು ಹೀಗೆ ನೀವೇನು ಮಾಧ್ಯಮದಲ್ಲಿ ವಿಷಯಗಳನ್ನು ತೋರಿಸ್ತಿದ್ರಿ, ಹಾಗಾಗಿ ಏನು ನಮ್ಮ ಜಾಲತಾಣದಲ್ಲಿ ಸೋಷಲ್ ಮೀಡಿಯಾದಲ್ಲಿ ಏನೇನು ಪಿಕ್ಚರ್ಸ್ ಬರ್ತಿತ್ತೋ ಅಷ್ಟೇ ನನ್ನ ಗಮನಕ್ಕೆ ಬರ್ತಿತ್ತು ಬಿಟ್ಟರೆ ಯಾವುದೇ ಪೊಲೀಸ್ ಸ್ಟೇಷನ್ ಆಗಲಿ ಅಥವಾ ಯಾವುದೇ ಇದರಿಂದ ನನಗೆ ಯಾವುದೇ ಇನ್ಫಾರ್ಮೇಷನ್ ಬಂದಿರಲಿಲ್ಲ.
ಮೇಡಮ್, ಈಗ ಸಿಟಿ ರವಿಯವರು ಬಳಸಿದ್ದಾರೆ ಎನ್ನಲಾಗುವಂಥ ಪದ ಸಾಕಷ್ಟು ಒಂದು ಚರ್ಚೆಗೆ ಕಾರಣವಾಗಿರುವಂಥದ್ದು. ಅವರು ಆ ಪದಗಳನ್ನ ಬಳಸ್ತಾರಾ ನೀವು ನೋಡ್ದಂಗೆ ಮೇಡಮ್?
ನಾನು ಅವ್ರ ಜೊತೆ ಸುಮಾರು 25 ವರ್ಷದಿಂದ ಅವ್ರ ಜೊತೆ ಇದ್ದೀನಿ. ನಮ್ಮ ಮನೇಲೇ ಮಕ್ಕಳು ಒಂದು ಏಕವಚನ ಪದ ಬಳಸಿದ್ರೇ ಹೋಗೇ ಬಾರೆ ಅಂತಂದ್ರೇ ಅವ್ರು ಗಮನಿಸ್ತಾ ಇರ್ತಾರೆ, ಏ ಏನದು ಭಾಷೆ ನಿಂದು ಅಂತಿರ್ತಾರೆ. ಖಂಡಿತವಾಗ್ಲೂ ಅವ್ರು ಈ ಭಾಷೆ ಬಳಸಿರಲ್ಲ. ಅವ್ರಿಗೆ ಆ ಮಾತಿನ ಗಲಾಟೆ ಒಳಗಡೆ, ಮಾತಿನ ಅಲ್ಲಿ ಏರುಪೇರು ಜಗಳ ಆಗ್ತಿರೋ ಮಧ್ಯದಲ್ಲಿ ಅವ್ರು ಏನು ಅಂದಿದ್ರು ಅವ್ರಿಗೇನು ಕೇಳಿಸ್ತೋ ಗೊತ್ತಿಲ್ಲ.
ಅವ್ರು ಹೆಂಗೆ ಅದನ್ನು ಅರ್ಥ ಮಾಡ್ಕೊಂಡ್ರು ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಏನು ಮಾಧ್ಯಮದಲ್ಲಿ ಬಂತು ಅಷ್ಟೇ ನನಗೆ ಗೊತ್ತಿರುತ್ತೆ. ಯಾಕಂದರೆ ನನ್ನ ನೇರವಾಗಿ ಅವ್ರನ್ನೇನು ಕೇಳೋಕ್ಕಾಗಿಲ್ಲ. ಸೊ ಕೇಳೋಕ್ಕೆ ಫೋನಲ್ಲಿ ಕಾಂಟ್ಯಾಕ್ಟ್ ಒಂದು 2 ನಿಮಿಷ ಮಾತಾಡಿದ್ದು ಬಿಟ್ಟರೆ, ನಾನು ಹೇಗಿದ್ದೀರಾ ಆರಾಮಿದ್ದೀರಾ ಅಂತ ಕೇಳಿದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಅದ್ರ ಮಧ್ಯದಲ್ಲಿ ನನಗೇನು ಯಾವ ವಿಷಯನೂ ಅವ್ರ ಜೊತೆ ಮಾತಾಡೋಕ್ಕಾಗಿಲ್ಲ. ಸೊ ಖಂಡಿತವಾಗ್ಲೂ ಅವ್ರು ಈ ವಿಷಯ ಹೇಳಿರೋಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಆ ಶಬ್ದದಲ್ಲಿ ಹೆಂಗೆ ಅವ್ರು ಅರ್ಥ ಮಾಡ್ಕೊಂಡಿದ್ರೋ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಇದಿಷ್ಟು ಸಿಟಿ ರವಿ ಅವರ ಧರ್ಮಪತ್ನಿ ಪಲ್ಲವಿ ರವಿ ಅವರ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ Haldur Kiran, Asianet Suvarna News.
City Ravi ಅವರ ಕೇಸ್ನಲ್ಲಿ ರಾಜಕೀಯ ಮಾಡ್ತಾ ಸರ್ಕಾರ, ಕಾಂಗ್ರೆಸ್ಗೆ ಟಾರ್ಗೆಟ್ ಆದ್ರ ಬಿಜೆಪಿಯ ನಾಯಕರು ಅನ್ನುವಂತಹ ಪ್ರಶ್ನೆ ಶುರುವಾಗಿದೆ. ಸಿಟಿ ರವಿ ಅವರನ್ನ ನಡೆಸಿಕೊಂಡಂತಹ ರೀತಿಯಿಂದಾಗಿ ಎಲ್ಲ ಪ್ರಶ್ನೆಗಳು ಸಹ ಹುಟ್ಕೊಳ್ತಾ ಇದೆ. ಸಹನೆಯಿಂದ ವರ್ತಿಸಬೇಕಿದ್ದ ಸರ್ಕಾರ ಆತುರ ಪಡ್ತಾ ಹಾಗಾದ್ರೆ ಸದನದ ಒಳಗೆ ಆದಂತಹ ಬೆಳವಣಿಗೆಗೆ ಸದನದ ಹೊರಗೂ ಸಹ ಹೈಡ್ರಾಮಾ ಆಯಿತು. ಸೂಕ್ತ ಕಾನೂನಿನ ಸಲಹೆ ಪಡೆಯದೆ ಕಾಂಗ್ರೆಸ್ ಹಾಗಾದ್ರೆ ಎಡವುತ್ತಾ? ಸಂವಿಧಾನಿಕ ಪ್ರಶ್ನೆ ವಿಚಾರಕ್ಕೂ ಸಹ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ಲಿಲ್ವಾ ಕಾಂಗ್ರೆಸ್? ಸಿಟಿ ರವಿ ಮಾತು ಅಕ್ಷಮ್ಯ ಅನ್ನೋದ್ರಲ್ಲಿ ತಕರಾರಿಲ್ಲ. ಸಂಯಮದಿಂದ ಎದುರಿಸುವ ಬದಲು ದ್ವೇಷದ ರಾಜಕೀಯ ಮಾಡಿಬಿಡ್ತಾ ಹಾಗಾದ್ರೆ ಕೋರ್ಟ್ ತಪರಾಕಿಯಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಸರ್ಕಾರ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿತ್ತ? ಕಾಂಗ್ರೆಸ್ಗೆ ಹಾಗಾದ್ರೆ ಬಿಜೆಪಿ ನಾಯಕರು ಟಾರ್ಗೆಟ್ ಆಗ್ಬಿಟ್ರ ಅನ್ನುವಂತಹ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲೂ ಸಹ ಕೇಳಿ ಬರ್ತಾ ಇರುವಂತಹ ಪ್ರಶ್ನೆ ಇದು. ಸಿಟಿ ರವಿ ಅವರನ್ನ ಆ ರೀತಿಯಾಗಿ ನಡೆಸ್ಕೊಳ್ಬೇಕಾಗಿತ್ತ, ಎಡವು ಬಿಡ್ತಾ ಸರ್ಕಾರ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಸಿಟಿ ರವಿ ಕೇಸ್ನೆಲ್ಲ ಕಂಪ್ಲೀಟ್ ಆಗಿ ರಾಜಕೀಯ ಮಾಡ್ಬಿಡ್ತಾ ಸರ್ಕಾರ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾರುತೇಶ್, ನಿಜಕ್ಕೂ ಸಹ ಈ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲೂ ಸಹ ಇದೆ. ಈ ರೀತಿಯಾಗಿ ರಾಜಕೀಯ ಮಾಡ್ಬೇಕಾಗಿತ್ತ ಕಾಂಗ್ರೆಸ್? ಹಾಗಾದ್ರೆ ಸಿಟಿ ರವಿ ಅವರನ್ನ ಯಾಕೆ ಆ ರೀತಿಯಾಗಿ ನಡೆಸ್ಕೊಂಡ್ರು ಅಂತ, ಹಾಗಾದ್ರೆ ಎಡವಿದ್ದೆಲ್ಲಿ ಕಾಂಗ್ರೆಸ್?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.